ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಮೊಬೈಲ್ ಸ್ಫೋಟ ಈ ವಿಷಯದ ಕುರಿತು ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಕೇಳ್ತಾ ಇರ್ತೀವಿ ಸ್ಮಾರ್ಟ್ಫೋನ್ ಸ್ಫೋಟಗೊಳ್ಳುವಂಥ ವಿಷಯವನ್ನು. ಈ ಸ್ಮಾರ್ಟ್ಫೋನ್ಸ್ ಪ್ರತಿಯೊಬ್ಬರು ಈಗ ಮೊಬೈಲನ್ನು ಯೂಸ್ ಮಾಡ್ತೀರಿ, ಸ್ಮಾರ್ಟ್ಫೋನನ್ನು ಯೂಸ್ ಮಾಡ್ತೀರಿ. ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾದವರವರೆಗೆ ಸ್ಮಾರ್ಟ್ಫೋನನ್ನು ಯೂಸ್ ಮಾಡ್ತಾರೆ. ಆದರೆ ಈ ಸ್ಮಾರ್ಟ್ಫೋನ್ ಸ್ಫೋಟಗೊಳ್ಳುವಂಥ ಒಂದು ವಿಷಯ ಕೂಡ ನಿಮ್ಗೆ ಗೊತ್ತಿರ್ಬೋದು. ಆದರೆ ಇದ್ದಕ್ಕಿದ್ದಂತೆ ನಿಮ್ಮ ಫೋನ್ ಸ್ಫೋಟಗೊಳ್ಳುವುದಿಲ್ಲ. ಈ ಫೋನ್ ಸ್ಫೋಟಗೊಳ್ಳುವ ಮೊದಲು ಒಂದಿಷ್ಟು ಸೂಚನೆಗಳನ್ನ ನೀಡುತ್ತದೆ. ಆದರೆ ಆ ಸೂಚನೆಗಳನ್ನು ನಾವು ನಿರ್ಲಕ್ಷಿಸಿದ್ರೆ ಖಂಡಿತ ಫೋನ್ ಸ್ಫೋಟಗೊಳ್ಳುವುದು ಸಾಧ್ಯತೆಗಳು ಹೆಚ್ಚು. ಹಾಗಾಗಿ ಮೊಬೈಲ್ ಫೋನ್ ಬಳಸುವಂಥ ಅಥವಾ ಸ್ಮಾರ್ಟ್ ಫೋನ್ ಬಳಸುವಂಥ ಪ್ರತಿಯೊಬ್ಬರು ಈ ಒಂದಿಷ್ಟು ಸೂಚನೆಗಳನ್ನು ನಾವು ಪಾಲಿಸಲೇಬೇಕು, ನಿರ್ಲಕ್ಷಿಸಬಾರ್ದು. ಹಾಗಾದರೆ ಅದು ಏನು ಅನ್ನುವಂಥದ್ದನ್ನು ಇಲ್ಲಿ ಮುಂದೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಈಗಿನ ಒಂದು ಹೈಫೈ ಯುಗದಲ್ಲಿ ಸ್ಮಾರ್ಟ್ಫೋನ್ ಬಳಸದಿರುವವರು ಯಾರೂ ಇಲ್ಲ. ಕಿರಿಯರಿಂದ ಹಿಡಿದು ನಾನು ಆಗಲೇ ಹೇಳಿದೆ, ಹಿರಿಯರವರೆಗೆ ಪ್ರತಿಯೊಂದು ಸಣ್ಣ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೆ ನಾವು ಫೋನಲ್ಲೇ ಮಾಡ್ತಾ ಇದ್ದೀವಿ. ಕಡಿಮೆ ಬೆಲೆಗೆ ಅತ್ಯಾಕರ್ಷಕ ಹೊಸ ಹೊಸ ಕಂಪನಿಯ ಫೋನ್ಗಳು ನಮಗೆ ಸಿಗ್ತಾ ಇದೆ ಕೈಗೆಟಕುವ ದರದಲ್ಲಿ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈಗ ಈ ಒಂದು ಸ್ಮಾರ್ಟ್ ಫೋನನ್ನು ಬಳಸ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಫೋನ್ ಬಳಸುವಾಗ ಸಾಕಷ್ಟು ಜಾಗರೂಕರಾಗಿರಬೇಕು, ಇಲ್ಲದ್ರೆ ನಮ್ಮ ಫೋನ್ ಸ್ಫೋಟಗೊಳ್ಬೋದು ಅನ್ನುವಂಥ ಮಾಹಿತಿಯನ್ನು ಕೂಡ ನೀವು ಈಗಾಗಲೇ ಓದಿರ್ತೀರಿ ಅಥವಾ ಕೇಳಿರ್ತೀರಿ. ಕೆಲವರು ತಮ್ಮ ಕೈಯನ್ನು ಕಳ್ಕೊಂಡಿರ್ತಾರೆ, ಕೆಲವರು ತಮ್ಮ ಪ್ರಾಣವನ್ನು ಕೂಡ ಕಳ್ಕೊಂಡಿರ್ತಾರೆ. ಇದಕ್ಕೆಲ್ಲ ಏನೆಲ್ಲ ಕಾರಣಗಳು, ಹೇಗೆ ಮುನ್ಸೂಚನೆಯನ್ನು ಕೊಡುತ್ತೆ ಫೋನು, ನಾವು ಯಾವುದೆಲ್ಲ ಜಾಗರೂಕ ಕ್ರಮಗಳನ್ನು ವಹಿಸಬೇಕು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಈ ಸ್ಮಾರ್ಟ್ಫೋನ್ ಇದ್ದಕ್ಕಿದ್ದಂತೆ ಯಾವತ್ತೂ ಕೂಡ ಸ್ಫೋಟಗೊಳ್ಳುವುದಿಲ್ಲ. ಸ್ಫೋಟಗೊಳ್ಳುವ ಮೊದಲು ನಮಗೆ ಹಲವಾರು ಸೂಚನೆಗಳನ್ನು ನೀಡುತ್ತೆ ಅಂತ ನಾನು ಆಗಲೇ ಹೇಳಿದೆ. ಆದರೆ ಜನರು ಆ ಒಂದು ಸೂಚನೆಗಳನ್ನು ಅಥವಾ ಸೈನ್ಗಳನ್ನು ನಿರ್ಲಕ್ಷಿಸ್ತಾರೆ. ಇದರಿಂದ ದೊಡ್ಡ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಫೋನ್ ಸ್ಫೋಟಗೊಳ್ಳುವ ಮೊದಲು ಏನೆಲ್ಲ ಸೂಚನೆಗಳನ್ನು ಕೊಡುತ್ತೆ? ಹಾಗಾದರೆ ಬ್ಲಾಸ್ಟ್ ಆಗುವ ಮೊದಲು ಫೋನ್ ಬಿಸಿ ಆಗ್ತದೆ. ಸಾಮಾನ್ಯವಾಗಿ ನಾವು ಫೋನ್ ಬಳಸ್ತಿರುವಾಗ ಅದು ಹೆಚ್ಚು ಬಿಸಿ ಆಗ್ತದೆ. ಕಂಟಿನ್ಯೂಸ್ ಆಗಿ ಫೋನನ್ನು ಬಳಸ್ತಾ ಇರ್ತೀವಿ, ಅದು ಹೆಚ್ಚು ಬಿಸಿ ಆಗತ್ತೆ. ಇದು ಹೆಚ್ಚು ಬಿಸಿ ಆಗೋದು ಕೂಡ ಸ್ಫೋಟಕ್ಕೆ ಒಂದು ಕಾರಣ. ಹಾಗಾಗಿ ಕಂಟಿನ್ಯೂಸ್ ಆಗಿ ನಾವು ಸ್ಮಾರ್ಟ್ಫೋನ್ ಬಳಕೆಯನ್ನ ಮಾಡಬಾರ್ದು. ಅದಕ್ಕೆ ಒಂದು ಚೂರು ರೆಸ್ಟನ್ನು ಕೊಡಬೇಕು. ಈ ಫೋನ್ ಕಂಟಿನ್ಯೂಸ್ ಬಳಸ್ತಾ ಇದ್ರೆ ಆ ಬ್ಯಾಟ್ರಿ ಏನಾಗುತ್ತೆ, ಜಾಸ್ತಿ ಯೂಸ್ ಆಗತ್ತೆ. ಇದರಿಂದ ಫೋನ್ ಬಿಸಿ ಆಗತ್ತೆ, ಇದರಿಂದ ಸ್ಫೋಟ ಆಗುವಂಥ ಸಂಭವ ಹೆಚ್ಚಿದೆ ಅಂತ ಮೊಬೈಲ್ ತಜ್ಞರು ಹೇಳ್ತಾರೆ. ಜೊತೆಗೆ ಎರಡನೇದು, ಚಾರ್ಜ್ ಹಾಕಿ ಮಾತನಾಡುವಂಥದ್ದು. ಎಷ್ಟೋ ಜನರ ಒಂದು ಬ್ಯಾಡ್ ಹ್ಯಾಬಿಟ್ ಇದೆ.
ಮೊಬೈಲ್ ಫೋನ್ ಚಾರ್ಜರಿಗೆ ಕನೆಕ್ಟ್ ಮಾಡಿಕೊಂಡು ಒಂದು ಕಡೆಗೆ ಅದು ಚಾರ್ಜ್ ಆಗ್ತಾ ಇರುತ್ತೆ, ಒಂದು ಕಡೆಗೆ ಈ ಕಡೆ ಮಾತಾಡ್ತಾ ಇರ್ತಾರೆ, ಖಾಲಿ ಆಗ್ತಾ ಇರುತ್ತೆ ಎಟ್ ಎ ಟೈಮ್. ಇದು ಅತ್ಯಂತ ಅಪಾಯಕಾರಿ ಅಂತ ಹೇಳ್ತಾರೆ. ಈ ಚಾರ್ಜ್ ಹಾಕೊಂಡು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಈ ಸಂದರ್ಭದಲ್ಲಿ ಕೂಡ ಫೋನ್ ಏನಾಗುತ್ತೆ, ಬಿಸಿ ಆಗತ್ತೆ, ಇದು ಬ್ಲಾಸ್ಟ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಚಾರ್ಜ್ ಹಾಕಿ ಫೋನನ್ನು ಮಾತನಾಡಬೇಡಿ ಅಥವಾ ಬಳಸಬೇಡಿ. ಬ್ಯಾಟ್ರಿ ಊದ್ಕೊಳ್ಳುವಂಥದ್ದು ಕೂಡ ಫೋನ್ ಅಥವಾ ಸ್ಮಾರ್ಟ್ಫೋನ್ ಬ್ಲಾಸ್ಟ್ ಆಗಲಿಕ್ಕೆ ಒಂದು ರೀಸನ್ ಆಗತ್ತೆ. ನೋಡಿ, ಸಾಕಷ್ಟು ದಿನ ಬಳಕೆಯಾದ ನಂತರ ಬ್ಯಾಟ್ರಿ ತನ್ನ ಒಂದು ಸಾಮರ್ಥ್ಯವನ್ನ ಕಳೆದುಕೊಂಡ ನಂತರ ಅದು ಊದ್ಕೊಳ್ಳಿಕ್ಕೆ ಶುರುವಾಗತ್ತೆ. ಆ ಊದ್ಕೊಂಡಾಗ್ಲೂ ಕೂಡ ಅದು ಚಾರ್ಜ್ ಅನ್ನ ಏನ್ ಮಾಡ್ಕೊಳ್ಳತ್ತೆ, ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗದಿದ್ದಂಥ ಸಂದರ್ಭದಲ್ಲಿ ಹೀಟ್ ಅನ್ನ ರಿಲೀಸ್ ಮಾಡುತ್ತೆ. ಆ ಸಂದರ್ಭದಲ್ಲೂ ಕೂಡ ಏನಾಗುತ್ತೆ, ಫೋನ್ ಬ್ಲಾಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಬ್ಯಾಟ್ರಿ ಊದ್ಕೊಂಡಿರುವಂತ ಫೋನನ್ನ ತಕ್ಷಣದಲ್ಲಿ ನಾವೇನ್ ಮಾಡಬೇಕು, ಬ್ಯಾಟ್ರಿನ ರಿಮೂವ್ ಮಾಡಬೇಕು ಅಥವಾ ಬ್ಯಾಟ್ರಿನ ಚೇಂಜ್ ಮಾಡಿಸ್ಬೇಕು, ಹೊಸ ಬ್ಯಾಟ್ರಿಯನ್ನ ಹಾಕ್ಸ್ಕೋಬೇಕಾಗತ್ತೆ. ಇಲ್ದಿದ್ರೆ ಅದು ಬ್ಯಾಟ್ರಿ ಊದ್ಕೊಂಡಿರುವಂತ ಫೋನು ಬ್ಲಾಸ್ಟ್ ಆಗುವಂತ ಸಾಧ್ಯತೆ ಇದೆ. ಎಲ್ಲಾ ಬ್ಲಾಸ್ಟ್ಗಳು ಆಗೋದು ಕೂಡ ಬ್ಯಾಟ್ರಿಯಿಂದಲೇ. ಈ ಬ್ಯಾಟ್ರಿಗಳು ಏನು ಲಿಥಿಯಂ ಅಯಾನ್ ಬ್ಯಾಟ್ರಿಗಳಾಗಿರ್ತವೆ. ಈ ಬ್ಯಾಟ್ರಿಗಳು ಬ್ಲಾಸ್ಟ್ ಆಗುವುದೇ ನಾವು ಫೋನ್ ಬ್ಲಾಸ್ಟ್ ಅಥವಾ ಸ್ಮಾರ್ಟ್ ಫೋನ್ ಬ್ಲಾಸ್ಟ್ ಅಂತ ಹೇಳ್ತೀವಿ. ಸ್ಮಾರ್ಟ್ ಫೋನ್ ಬ್ಲಾಸ್ಟ್ ಆಗಲಿ ಬೇರೆ ಯಾವುದೇ ಉಪಕರಣಗಳು ಅಲ್ಲಿ ಬ್ಲಾಸ್ಟ್ ಆಗಲ್ಲ, ಬ್ಯಾಟ್ರಿನೇ ಬ್ಲಾಸ್ಟ್ ಆಗಿರೋದು. ಈ ಬ್ಯಾಟ್ರಿಯಿಂದಲೇ ಬ್ಲಾಸ್ಟ್ ಸಂಭವಿಸುವಂತದ್ದಾಗಿರುತ್ತೆ. ಹಾಗಾಗಿ ಬ್ಯಾಟ್ರಿ ಬಗ್ಗೆ ಹೆಚ್ಚಿನ ಗಮನವನ್ನ ವಹಿಸ್ಬೇಕಾಗತ್ತೆ. ಕೆಲವು ತಜ್ಞರು ಹೇಳ್ತಾರೆ, ಈ ಆಂಡ್ರಾಯ್ಡ್ ಫೋನ್ಗಳನ್ನ 90%ಕ್ಕಿಂತ ಹೆಚ್ಚಿಗೆ ಚಾರ್ಜ್ ಮಾಡಬಾರ್ದು ಅಂತ. ಕೆಲವರು ನೈಟ್ ಎಲ್ಲ ಚಾರ್ಜ್ ಹಾಕಿ ಬಿಟ್ಟಿರ್ತಾರೆ, ಇದು ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹಾಗೆ ಈ ಐಫೋನ್ಗಳನ್ನ 80%ಕ್ಕಿಂತ ಹೆಚ್ಚು ಚಾರ್ಜ್ ಮಾಡಬಾರ್ದು ಅಂತಾರೆ. ಇದು ನಾವು ಎಲ್ಲೋ ಕೇಳಿರುವಂಥದ್ದು, ಇದು ಮೊಬೈಲ್ ತಜ್ಞರು ಹೇಳುವಂಥದ್ದು. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡಬೇಕಾಗತ್ತೆ. ಹಾಗಾದ್ರೆ ನಾವು ಏನ್ ಮಾಡಬೇಕು, ಯಾವೆಲ್ಲ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಬೇಕು? ನೀವು ಈ ರೀತಿ ಮಾಡ್ತಾ ಇದ್ರೆ ಹಿಂದೆ ನಿಲ್ಲಿಸಿ. ಹಾಗಾದ್ರೆ ಏನ್ ಮಾಡ್ತಾ ಇದ್ರೆ? ಪಾಯಿಂಟ್ 1, ರಾತ್ರಿ ಹೊತ್ತು ಫೋನನ್ನ ನಿಮ್ಮ ದಿಂಬಿನ ಕೆಳಗೆ ಅಥವಾ ನಿಮ್ಮ ಜೇಬ್ನಲ್ಲಿ ಇಟ್ಕೊಂಡು ಮಲಗುವುದನ್ನ ಮಾಡಬೇಡಿ. ನೀವು ಎಷ್ಟೋ ಜನ ಏನು ನಾವೆಲ್ಲ ಮಾಡಿರ್ತೀವಿ, ರಾತ್ರಿ ಹೊತ್ತ ಮೊಬೈಲ್ ಅನ್ನು ಬಳಕೆ ಮಾಡಿ ನಮ್ಮ ದಿಂಬಿನ ಹತ್ರ ಅಥವಾ ಕೆಳಗೆ ಜೇಬ್ನಲ್ಲಿ ಫೋನನ್ನ ಇಟ್ಕೊಂತೀವಿ. ಇದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಓಕೆ. ಪಾಯಿಂಟ್ 2, ಮೊಬೈಲನ್ನ ಯಾವಾಗಲೂ ತಂಪಾದ ಸ್ಥಳದಲ್ಲಿ ಇಡಿ. ದೀರ್ಘಕಾಲದವರೆಗೆ ಸೂರ್ಯನ ಬೆಳಕಿಗೆ ಅದನ್ನ ಒಡ್ಡಬೇಡಿ. ಪಾಯಿಂಟ್ 3, ರಾತ್ರಿ ಇಡೀ ಫೋನ್ ಚಾರ್ಜ್ ಮಾಡುವ ಅಭ್ಯಾಸ ಫೋನ್ನ ಬ್ಯಾಟ್ರಿಯನ್ನು ಹಾಳು ಮಾಡ್ತದೆ. ರಾತ್ರಿಗೆ ಚಾರ್ಜ್ ಹಾಕಿ ಬಿಟ್ಬಿಡ್ತಾರೆ ಬೆಳಗ್ಗೆವರೆಗೆ. ಈ ಅಭ್ಯಾಸ ಒಳ್ಳೆಯದಲ್ಲ. ಚಾರ್ಜ್ ಮಾಡುವಾಗ ಫೋನನ್ನು ಬಳಸಬೇಡಿ. ಫಿಫ್ತ್ ಪಾಯಿಂಟ್, ಹೆಚ್ಚು ಬ್ಯಾಟ್ರಿಯನ್ನು ಬಳಸುವ ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡ್ಕೋಬೇಡಿ, ಅನ್ಇನ್ಸ್ಟಾಲ್ ಮಾಡಿ ನಿಮ್ಮ ಮೊಬೈಲಲ್ಲಿದ್ದರೆ. ಸಿಕ್ಸ್ತ್ ಪಾಯಿಂಟ್ ನೋಡಿ, ನಿಮ್ಮ ಫೋನ್ನೊಂದಿಗೆ ಬಂದಿರುವ ಚಾರ್ಜರ್ನೊಂದಿಗೆ ಚಾರ್ಜ್ ಮಾಡಿ. ಡೂಪ್ಲಿಕೇಟ್ ಚಾರ್ಜರ್ಗಳನ್ನ ಬೇರೆ ಬೇರೆ ಚಾರ್ಜರ್ಗಳಿಂದ ಚಾರ್ಜ್ ಮಾಡಬೇಡ್ರಿ. ಅದು ಏನಾಗುತ್ತೆ, ಚಾರ್ಜಲ್ಲಿ ವೇರಿಯೇಷನ್ ಆಗುತ್ತೆ. ಚಾರ್ಜಿಂಗ್ ವೇರಿಯೇಷನ್ ಆಗಿ ನಿಮ್ಮ ಬ್ಯಾಟ್ರಿ ಬಿಸಿಯಾಗಿ ಸ್ಫೋಟ ಆಗುವಂಥ ಸಾಧ್ಯತೆಗಳು ಇರ್ತವೆ. ಪಾಯಿಂಟ್ 7, ಯಾವಾಗಲೂ ಒರಿಜಿನಲ್ ಮತ್ತು ಉತ್ತಮ ಕಂಪನಿಯ ಬ್ಯಾಟ್ರಿಗಳನ್ನೇ ಬಳಸಿ. ನಿಮ್ಮ ಬ್ಯಾಟ್ರಿ ಹೋದಾಗ ಅದೇ ಕಂಪನಿ ಅಥವಾ ಒರಿಜಿನಲ್ ಕಂಪನಿ ಬ್ಯಾಟ್ರಿಗಳನ್ನು ಬಳಸಿ. ಡೂಪ್ಲಿಕೇಟ್ ಕಡಿಮೆ ರೇಟು ಅಂತಂದು ಡೂಪ್ಲಿಕೇಟ್ ಬ್ಯಾಟ್ರಿಗಳನ್ನು ಬಳಸಬೇಡ್ರಿ. ಇದು ಸ್ಫೋಟಕ್ಕೆ ಒಂದು ಪ್ರಮುಖ ಕಾರಣ ಆಗತ್ತೆ. Thank you. ಇಲ್ಲಿ ಇಷ್ಟು ನೀಡಿರುವಂಥ ಮಾಹಿತಿಯನ್ನು ತಾವೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಿ ಅಂತ ಹೇಳ್ತಾ, ಮೊಬೈಲನ್ನು ಒಳ್ಳೇದಕ್ಕಾಗಿ ಬಳಸೋಣ, ಆದಷ್ಟು ಸೇಫ್ ಆಗಿರೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.